ಸರ್, ರೀಸೆಂಟಾಗಿ ಹಂಸಲೇಖ ಸರ್ ಒಂದು ಮಾತು ಹೇಳಿದ್ರು, ಪ್ಯಾನ್ ಇಂಡಿಯಾ ಮಾಡಿದ್ರೆ ಗಡ್ಡ ದಾಡಿ ಬೆಳೆಯುತ್ತೆ, ಸೊ ಏನು ರೂಟ್ ಇದೆ ಕನ್ನಡದ್ದು, ಅದನ್ನು ಯಾರು ಮರಿಬೇಡಿ, ಇಲ್ಲಿ ಸಿನಿಮಾಗಳನ್ನ ಮಾಡಿ ಅಂತ ಇದ್ರು.
ಹ್ಞೂ ಹ್ಞೂ
ಸೊ ನೀವು ಅಕ್ಸೆಪ್ಟ್ ಮಾಡ್ಕೋತೀರಾ ಏನು ಸರ್?
ಅಲ್ಲ, ಅದು ಇವತ್ತಿಂದಲ್ಲ ಮೇಡಮ್, ಯಾವತ್ತಿಂದನೂ ಅಷ್ಟೇ ರೂಟೆಡ್ ಸಿನಿಮಾಸೇ ಮಾಡಬೇಕು. ಇವಾಗಂತೂ ಜಾಸ್ತಿ. ಮುಂಚೆ ಏನಾಗೋದು, ಈ ಓ ಟಿ ಟಿಸ್ ಎಲ್ಲ ಇಲ್ಲದೆ ಇರೋ ಟೈಮಲ್ಲಿ ಬೇರೆ ಬೇರೆ ಲ್ಯಾಂಗ್ವೇಜಸ್ ನಾವು ಕಡಿಮೆ ನೋಡ್ತಿದ್ವಿ. ಇಂಗ್ಲೀಷ್ ಫಿಲ್ಮ್ಸ್ ಕಡಿಮೆ ನೋಡ್ತಿದ್ವಿ, ಕೊರಿಯನ್ ಫಿಲ್ಮ್ಸ್ ಗೊತ್ತೇ ಇರಲಿಲ್ಲ ನಮಗೆ, ಜಾಪನೀಸ್ ಸಿನಿಮಾ ಎಲ್ಲ ನೋಡ್ತಿರ್ಲಿಲ್ಲ. ಇವಾಗ ಏನಾಗಿದೆ, ಓ ಟಿ ಟಿ ಬಂದು ಎಲ್ಲ ಕೊರಿಯನ್ ಫಿಲ್ಮ್ಸ್ ನೋಡ್ತಾರೆ, ಇಂಗ್ಲೀಷ್ ಫಿಲ್ಮ್ಸ್ ನೋಡ್ತಾರೆ, ಇಂಡಿಯಾದಲ್ಲೇ ಎಲ್ಲ ಲ್ಯಾಂಗ್ವೇಜ್ ಸಿನಿಮಾಸ್ ನೋಡ್ತಾರೆ. ಸೊ ಇವಾಗ ನಾವು ಬೇರೆದು ಮಾಡೋ ಆಚೆ ಕಡೆದು ಮಾಡೋಕ್ಕೆ ಯೂಸ್ ಇಲ್ಲ, ಮಾಡಬಾರ್ದು ಆ್ಯಕ್ಚುಲಿ. ಯಾಕಂದರೆ ಅವ್ರದ್ದೇ ಡೈರೆಕ್ಟ್ ನೋಡ್ತಾರೆ. ನಾವು ಕೊರಿಯನ್ ಥರ ಸಿನಿಮಾ ಇಲ್ಲಿ ಮಾಡಿದ್ರೆ ಯಾಕೆ ಕನ್ನಡ ನೋಡ್ತಾರೆ, ಅವ್ರದ್ದೇ ನೋಡ್ತಾರಲ್ವ. ಸೊ ನಾವು ರೂಟೆಡ್ ಕಂಟೆಂಟೇ ಮುಂಚೆಯಿಂದನೂ ಮಾಡಬೇಕಾಗಿತ್ತು, ಇವತ್ತು ಇನ್ನೂ ಜಾಸ್ತಿ ಮಾಡಬೇಕು ಅದನ್ನು. ಒಂದು ಫೈವ್ ಟೆನ್ ಇಯರ್ಸ್ ಬಿಫೋರ್ ಆದರೂ ಅಲ್ಲಿಂದ ರೀಮೇಕ್ ಮಾಡೋ ಚಾನ್ಸ್ ಇತ್ತು, ಇಲ್ಲಿಂದ ಒಂದು ಕತೆ ತೊಗೊಂಡು ಮಾಡೋ ಚಾನ್ಸ್ ಇತ್ತು, ಯಾವುದೋ ಒಂದು ಇನ್ಸ್ಪೈರ್ ಆಗೋತ್ತಿತ್ತು, ಅಥವಾ ರೀಮೇಕ್ ರೈಟ್ಸ್ ತೊಗೊಂಡು ಮಾಡ್ಬೋದು. ಇವಾಗ ಅದು ಯಾವುದೂ ಇಲ್ಲ. ಈಗ ರೂಟೆಡ್ಡೇ ಮಾಡಬೇಕು, ನಮ್ಮ ನೆಲದ ಸ್ವಂತ ಕಂಟೆಂಟೇ ಮಾಡಬೇಕು, ಅದನ್ನೇ ಹುಡುಕ್ಬೇಕು ಇವಾಗ. ಸೊ ಆಪ್ಷನ್ಸ್ ಇಲ್ಲದೆ ಇದ್ದಾಗ ಇವಾಗ ಇನ್ನೂ ಜಾಸ್ತಿ ನೆಸೆಸಿಟಿ ಇದೆ ಇದು. ಸೊ ಭಾಷೆ, ನೆಲ, ಸಂಸ್ಕೃತಿ ಇದ್ರ ಬಗ್ಗೆ. ಅದಕ್ಕೆ ನೋಡಿ, ನಮ್ಗೆ ಯಾವುದೇ ಪ್ಯಾನ್ ಇಂಡಿಯಾ ಆಗಿದೆಯಲ್ಲ ಸಿನಿಮಾ, ಅಥವಾ ಯಾವ ಎಲ್ಲ ಕಡೆ ಯೂನಿವರ್ಸಲ್ ಆಗಿದೆಯಲ್ಲ, ಎಲ್ಲ ರೂಟೆಡ್ ಕಂಟೆಂಟೇ. ನಿಮ್ಮ ಕಾಂತಾರ, ಇಲ್ಲಿನ ಭೂತಕೋಲ ಸಿನಿಮಾ ಅದು, ಕೆ ಜಿ ಎಫ್ ಬಂದು ಕೆ ಜಿ ಎಫ್ ಊರದ ಬಗ್ಗೆ ಕತೆ, ನಿಮ್ಮ ಪುಷ್ಪ ಬಂದು ಅಲ್ಯಾವುದೋ ಹಳ್ಳಿದ ಕತೆ. ಸೊ ನಿಮ್ಗೆ ಹಿಂಗೆ ಅದು ರೂಟೆಡ್ ಕಂಟೆಂಟ್ಸೇ ಜಾಸ್ತಿ ಎಲ್ಲ ಕಡೆ ಹೋಗುತ್ತೆ. ಆವಾಗ ಏನಾಗುತ್ತೆ, ಅಲ್ಲಿನ ರೂಟ್ ಅವರು ಅಲ್ಲಿನ ಒಂದು ಪರ್ಟಿಕ್ಯುಲರ್ ಅವರು ಇದಕ್ಕೆ ಕನೆಕ್ಟ್ ಆಗ್ತಾರೆ, ಅವ್ರ ಸಂಸ್ಕೃತಿ ಏನಿದೆಯೋ ಅವ್ರದ್ದು ಏನಿದೆ ಅಲ್ಲಿ ಕನೆಕ್ಟ್ ಆಗ್ತಾರೆ. ಸೊ ಹಂಗೆ ವರ್ಕ್ ಆಗುತ್ತೆ. ಸೊ ಇವಾಗ ರೂಟೆಡ್ ಕಂಟೆಂಟ್ ಬೇರೆ ಕಡೆ ಬೇರೆ ಏನೂ ಮಾಡಬಾರ್ದು ಅಂತ ನನ್ನ ಫೀಲಿಂಗ್.
ಸರ್, ಫಸ್ಟ್ ಹಾಫ್ ಮುಗ್ದಿದೆ ಈ ವರ್ಷದ್ದು.
ಹ್ಞೂ
ಸೊ ಯಾವ ಸಿನಿಮಾ ಬಂದಿದೆ ಅಂತಲೂ ಯಾರಿಗೂ ಗೊತ್ತಿಲ್ಲ, ರೀಚ್ ಆಗಿಲ್ಲ. ಸರ್, ಇದು ಈ ಬೆಳವಣಿಗೆ ಏನು ಅನಿಸುತ್ತೆ ಸರ್?
ಬೆಳವಣಿಗೆ ಅಲ್ಲ ಮೇಡಮ್,
ಅಂದರೆ ನಾನು ಈಗ ಡೈರೆಕ್ಟರ್ ಇಲ್ಲಿ as a director fine tune ಆಗ್ಬೇಕು ಅನಿಸ್ತಿದ್ಯಾ, ಎಲ್ಲಿ ಸೋಲ್ತಾ ಇದೀವಿ ಅನಿಸ್ತಿದೆ ಸರ್?
ಅಲ್ಲ ಇದು ಬೆಳವಣಿಗೆ ಅಂತೀರ ನೀವು ಇದನ್ನ?
ಅಲ್ಲ, ನಾನು ಹೇಳ್ತಾ ಇದ್ದೀನಿ ಈ ಬೆಳವಣಿಗೆ ಒಳ್ಳೇದಿಲ್ಲ, ಬಟ್ ನಿಮ್ಗೆ ಏನು ಅನ್ಸುತ್ತೆ ಅದು?
ಬೆಳವಣಿಗೆ ಅಲ್ಲ, ಇದು ಬೆಳವಣಿಗೆ ಅಲ್ಲ, ಇದು ತಲೆ ತಗ್ಸುವಂಥ ವಿಚಾರ.
ಹಾಂ,
ನಮಗೆ ನಾವು ತಲೆ ತಗ್ಸ್ಬೇಕು. kannada cinema ಇಷ್ಟೊಂದು ಬಂದಿದೆ, ಜನ ನೋಡ್ತಿಲ್ಲ, ಎಲ್ಲೋ ನಾವು ಮಿಸ್ಟೇಕ್ ಆಗಿ ಮಾಡ್ತಿದ್ದೀವಿ, ಅಥವಾ ಎಲ್ಲೋ ಕರೆಕ್ಟಾಗಿರೋ ಸಿನಿಮಾ ಮಾಡ್ತಿಲ್ವೇನೋ, ಅಥವಾ ಜನಗಳಿಗೆ ಬೇಕಾಗಿರೋ ಸಿನಿಮಾ ಮಾಡ್ತಿಲ್ವೇನೋ. ಸಿ ಒಳ್ಳೆ ಸಿನಿಮಾ ಎಲ್ಲರೂ ಮಾಡ್ಬೇಕಂತ ನೋಡ್ತಾರೆ. ಒಳ್ಳೆ ಸಿನಿಮಾ ಕೆಟ್ಟ ಸಿನಿಮಾ ಅದಕ್ಕೆ ಡೆಫಿನೇಷನ್ ಇಲ್ಲ. ನಾವು ಎಲ್ಲರೂ ಅವ್ರವ್ರ ಸಿನಿಮಾ ಒಳ್ಳೇದೇ, ನಾವು ಮಾಡೋದೆಲ್ಲ ಒಳ್ಳೆ ಸಿನಿಮಾನೇ. ಸೊ ಒಳ್ಳೆ ಸಿನಿಮಾ ಕೆಟ್ಟ ಸಿನಿಮಾ ಅನ್ನೋದಕ್ಕಿಂತ ಜನಕ್ಕೆ ಇಷ್ಟ ಆಗೋ ಸಿನಿಮಾ ನಾವು ಮಾಡ್ತಿಲ್ಲ. ಜನಕ್ಕೆ ಎಕ್ಸ್ಪೆಕ್ಟೇಷನ್ ಬೇರೆನೋ ಇದೆ, ಆ ಎಕ್ಸ್ಪೆಕ್ಟೇಷನ್ ರೀಚ್ ಆಗ್ತಿಲ್ಲ. ಮೇ ಬಿ ಅವ್ರು ಓ ಟಿ ಟಿ ಇನ್ನೊಂದು ಮತ್ತೊಂದು ಬಂದು ಅವ್ರು ಬ್ಯುಸಿ ಆಗಿದ್ದಾರೆ, ಅವ್ರನ್ನ ಸಿನಿಮಾ ಕರ್ಕೊಂಬರೋಷ್ಟು ನಾವು ಕ್ವಾಲಿಟಿ ಸಿನಿಮಾ ಮಾಡ್ತಿಲ್ಲ.
ಆಸ್ ಎ ಡೈರೆಕ್ಟರ್ ಆಗಿ ನಿಂತು ನೋಡಿದಾಗ ಎಲ್ಲಿ ಲೂಪ್ ಹೋಲ್ ಅನಿಸ್ತಿದೆ?
ರೂಟ್ ಕಾಸ್ ಯಾವತ್ತೂ ಬೇಸಿಕ್ಸ್ಗೆ ಹೋಗುತ್ತೆ ಮೇಡಮ್. ಬೇಸಿಕ್ ಸಿನಿಮಾ ಸ್ಟಾರ್ಟ್ ಆಗೋದಿಲ್ಲಿ ಪೇಪರಲ್ಲಿ, ರೈಟಿಂಗ್.
ಪೇಪರ್ಲಿ ಬರೆದ್ಮೇಲೆ ಅದನ್ನು ಸಿನಿಮಾ ಮಾಡ್ತೀವಿ. ಅದಕ್ಕೆ ಆರ್ಟಿಸ್ಟ್ ಬರ್ತಾರೆ, ಅದಕ್ಕೆ ಪ್ರೊಡ್ಯೂಸರ್ ಬರ್ತಾರೆ, ಅದಕ್ಕೆ ಡೈರೆಕ್ಟ್ರ್ ಬರ್ತಾರೆ. ಸೊ ಎಲ್ಲನೂ ಅದಾದಮೇಲೆ ಸೊ ಅಲ್ಲಿ ಪ್ರಾಬ್ಲಮ್ ಇದೆ. ಮಿಕ್ಕಿದ್ದು ಎಲ್ಲಿ ನೀವು ಹುಡುಕಿದ್ರು ಎಲ್ಲ ಕಡೆ ಪ್ರಾಬ್ಲಮ್ ಇರ್ಬೋದೇನೋ, ಬಟ್ ಮೇನ್ ಪ್ರಾಬ್ಲಮ್ ಅದು.
ಹೌದೌದು.
ನಮ್ಮ ಇಂಡಸ್ಟ್ರಿ ರೈಟರ್ಸ್ ಇಲ್ಲ, ಅಥವಾ ರೈಟಿಂಗ್ ಡಿಪಾರ್ಟ್ಮೆಂಟ್ ಅಂತಿಲ್ಲ, ತುಂಬ ಜನ ರೈಟರ್ಸ್ ಆಗಿ ಬರ್ತಾ ಇಲ್ಲ, ಬಂದವ್ರಿಗೆ ಇಲ್ಲಿ ಕರೆಕ್ಟಾಗಿ ಫೆಸಿಲಿಟೀಸ್ ಆಗ್ತಿಲ್ಲ. ಸೊ ಕತೆನೇ ಕರೆಕ್ಟಾಗಿ ಬರಿಲ್ಲ ಅಂದರೆ ನೀವು ಅದು ಏನು ಸಿನಿಮಾ ಮಾಡಿ, ಇನ್ನು ಎಷ್ಟು ಸಿನಿಮಾ ಮಾಡಿದ್ರು ಅಷ್ಟೇ ಅದು. ಸೊ ಮೇನ್ ಪ್ರಾಬ್ಲಮ್ ರೈಟಿಂಗಲ್ಲಿದೆ. ಆಸ್ ಎ ಡೈರೆಕ್ಟರ್ ನಾನು ಹೇಳ್ಬೋದು. ಇನ್ನು ಒಂದು ಸತಿ ರೈಟಿಂಗ್ ಚೆನ್ನಾಗಿ ಬಂತು ಅಂತ ಇಟ್ಕೊಳ್ಳಿ, ನಿಮ್ಮ ಮಿಕ್ಕಿದೆಲ್ಲನೂ ಬ್ಯಾಲೆನ್ಸ್ ಆಗಿಬಿಡುತ್ತೆ. ಈಗ ಫಾರ್ ಎಕ್ಸಾಂಪಲ್ ಮಲಯಾಳಂ ಸಿನಿಮಾಸು, ಅವ್ರು ಹೀರೋ ಯಾರಂತ ನಮ್ಗೆ ಗೊತ್ತಿಲ್ಲ, ಅವ್ರು ಇಲ್ಲಿ ಬಂದು ಪ್ರಮೋಷನ್ ಮಾಡಲ್ಲ, ಅವ್ರೇನು ನಮಗೇನೂ ಗೊತ್ತು, ಏನು ಯಾರು ಪ್ರೊಡ್ಯೂಸರ್ ಯಾರೂ ಗೊತ್ತಿಲ್ಲ, ಯಾರೂ ಗೊತ್ತಿಲ್ಲ. ಅಲ್ಲೂ ಡೈರೆಕ್ಟರ್ಸೇ ಹೀರೋ ಆಗ್ತಾರೆ, ಅಲ್ಲೂ ಹೀರೋಗಳು ಹೊಸ ಹೀರೋ ಆಗ್ತಾರೆ. ಬಟ್ ನಾವು ಸಿನಿಮಾ ನೋಡ್ತಿದ್ದೀವಿ ಇಲ್ಲಿ. ಯಾಕೆ ನೋಡ್ತೀವಿ ಅಂದರೆ ಅವ್ರ ರೈಟಿಂಗ್ ಸ್ಟ್ರಾಂಗ್ ಆಗಿದೆ. ಸೊ ನಮ್ಮಲ್ಲಿ ರೈಟಿಂಗ್ ನಾವು ವೀಕ್ ಆಗಿದ್ದೀವಿ. ಆ್ಯಂಡ್ ಆ ಡಿಪಾರ್ಟ್ಮೆಂಟ್ ಸ್ಟ್ರಾಂಗ್ ಆಯಿತು ಅಂದರೆ ಮಿಕ್ಕಿದೆಲ್ಲನೂ ತಂತಾನೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮಿಕ್ಕಿರೋ ಕಡೆ ಪ್ರಾಬ್ಲಮ್ಸ್ಗಳಿದೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಏನು ಗೊತ್ತಿಲ್ಲದೆ ಸಿನಿಮಾ ಮಾಡ್ತಿರ್ಬೋದು ಕೆಲವರು, ಅಥವಾ ಆ್ಯಕ್ಟಿಂಗೇ ಬರದೆ ಹೀರೋಗಳು ಬರ್ಬೋದು, ಹೊಸ ಹೊಸ ಹೀರೋಸ್ಗಳು, ಅಥವಾ ದೊಡ್ಡ ದೊಡ್ಡ ಹೀರೋಸ್ಗಳೆಲ್ಲ ಮಲ್ಟಿಪಲ್ ಸಿನಿಮಾಸ್ ಮಾಡ್ತಾ ಇರ್ಬೋದು, ಅದೆಲ್ಲ ಇದೆ. ಬಟ್ ಅದಕ್ಕೆಲ್ಲ ರೂಟ್ ಕಾಸ್ ಮತ್ತೆ ಸ್ಕ್ರಿಪ್ಟೇ. ಸೊ ಅವರು ಜಾಸ್ತಿ ಸಿನಿಮಾ ನೋಡ್ಕೊಂಡ್ರೆ ಸ್ಕ್ರಿಪ್ಟ್ಗಳು ಚೆನ್ನಾಗಿ ಬರಬೇಕು, ಹೊಸ ಹೀರೋನೂ ಜನ ನೋಡ್ಬೇಕಂದ್ರೆ ಸ್ಕ್ರಿಪ್ಟ್ ಚೆನ್ನಾಗಿರಬೇಕು. ಸೊ ಡೈರೆಕ್ಟ್ರಿಗೆ, ಹೊಸ ಡೈರೆಕ್ಟ್ರಿಗೂ ಸಿನಿಮಾ ಹಿಟ್ ಆಗಬೇಕಂದ್ರೆ ಸ್ಕ್ರಿಪ್ಟ್ ಚೆನ್ನಾಗಿ, ಎಲ್ಲದಕ್ಕೂ ಅಲ್ಲೇ ಬರುತ್ತೆ. ಸೊ ಸಬ್ಜೆಕ್ಟು ಸ್ಕ್ರಿಪ್ಟು ಎಲ್ಲ ಒಂದು ಕಡೆ ಲ್ಯಾಕ್ ಆಫ್ ರೈಟರ್ಸ್.
ಏನಾದ್ರು ತಲೆಯಲ್ಲಿ ಓಡ್ತಾ ಇದೆಯಾ ಸರ್, ಒಂದು ಒಳ್ಳೆ ಟೀಮ್ ಕಟ್ಟಬೇಕು, ಒಂದು ಒಳ್ಳೆ ಬರವಣಿಗೆ ಇರೋ ಟೀಮ್ ಕಟ್ಟಬೇಕು, ಒಂದು ಒಳ್ಳೆ ಕತೆ ಮಾಡಬೇಕು ಅಂತ?
ಮೇಡಮ್, ಎಲ್ಲ ಡೈರೆಕ್ಟರ್ಸ್ಗೆ ಎಲ್ಲ ಪ್ರೊಡ್ಯೂಸರ್ಸ್ಗೆ ಇದ್ದಿದ್ದೇ ಇರುತ್ತೆ, ಒಳ್ಳೆ ಟೀಮ್ ಮಾಡಬೇಕು, ಒಳ್ಳೆ ಸಿನಿಮಾಸ್ ಮಾಡಬೇಕು, ಎಲ್ರಿಗೂ ಇರುತ್ತೆ, ನನಗೂ ಇದೆ. ಸೊ ಅದು ಏನಾಗುತ್ತೆ ಅಂದರೆ ನಮಗೆ ಪ್ರಾಪರ್ ಸಪೋರ್ಟ್ ಬೇಕಾಗುತ್ತೆ, ಯಾ ಪ್ರೊಡಕ್ಷನ್ ಕಡೆಯಿಂದ ಸಪೋರ್ಟ್ ಬೇಕಾಗುತ್ತೆ. ಪ್ರೊಡಕ್ಷನ್ ಕಡೆಯಿಂದ ಸಪೋರ್ಟ್ ಬೇಕು ಅಂದರೆ ಸಿನಿಮಾಸ್ ಚೆನ್ನಾಗಾಗಬೇಕು, ಸಿನಿಮಾಸ್ ಚೆನ್ನಾಗಬೇಕು ಅಂದರೆ ಜನ ಥಿಯೇಟ್ರಲ್ಲಿ ನೋಡಬೇಕು, ಓ ಟಿ ಟಿ ಅವ್ರು ತೊಗೋಬೇಕು, ಸೈಕಲ್ ಅದು. ಅಲ್ಲಾಗಲಿಲ್ಲ ಅಂದ್ರೆ ಪ್ರೊಡಕ್ಷನ್ ಬರಲ್ಲ, ಮತ್ತು ತಿರ್ಗಿ ಹಂಗೆ. ಸೊ ನಮ್ಮ ಪ್ರಯತ್ನ ನಾವು ಮಾಡ್ಬೋದು, ಒಂದು ಟೀಮ್ ಕಟ್ಕೊಂಡು, ಒಂದು ಪ್ರೊಡಕ್ಷನ್ ಮಾಡಿಕೊಂಡು, ಅಥವಾ ಡೈರೆಕ್ಷನ್ ಮಾಡಿಕೊಂಡು, ಅಥವಾ ಸಿಗೋ ಅವಕಾಶದಲ್ಲಿ ಬೆಸ್ಟ್ ಮಾಡಿಕೊಂಡು, ಏನೋ ಒಂದು ಹೊಸ ಇರೋದ್ರಲ್ಲಿ ನಾವು ನಮ್ಮ ರಿಸೋರ್ಸಸ್ಸಲ್ಲಿ ಬೆಸ್ಟ್ ಕೊಡೋಕ್ಕೆ ನಾವು ಟ್ರೈ ಮಾಡ್ಬೋದು. ಫ್ಯೂಚರಿಸ್ಟಿಕ್ಕಾಗಿ ಎಲ್ರಿಗೂ ಇದ್ದಂಗೆ ನನಗೂ ಇದೆ, ಒಳ್ಳೆ ಟೀಮ್ ಮಾಡಬೇಕು, ಮಲ್ಟಿಪಲ್ ಸಿನಿಮಾಸ್ ಮಾಡಬೇಕು ಅಂತೇಳಿ. ಅದು ಆದರೆ ಒಳ್ಳೇದು, ಅದು ಅದು ಆಗೋದಕ್ಕೆ ಪ್ರಯತ್ನ ಪಡ್ಬೋದು ಅಷ್ಟೇ.
ಸರ್, ಒಂದು ಟೆನ್ ಇಯರ್ಸ್ ಜರ್ನಿ ಅಂತ ಅನ್ಬೋದು ಡೈರೆಕ್ಟರ್ ಆಗಿ ಶುರುವಾಗಿ. ಸರ್, ನಾನು ಅದೇ ಮೊದಲೇ ಕೇಳ್ತಾ ಇದ್ದೆ, ಕೌಂಟ್ ಕಮ್ಮಿ ಆಯ್ತು ಅನ್ಸುತ್ತಾ, ಕ್ವಾಲಿಟಿ ಸಿನಿಮಾ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ?
ಕೌಂಟ್ ಮ್ಯಾಟ್ರ್ ಆಗಲ್ಲ ಅಂತ ನನ್ನ ಫೀಲಿಂಗು. ಸೊ ಎಷ್ಟು ಸಿನಿಮಾ ಮಾಡ್ರೆ ಏನು ಹೇಳಿ, ಅದು ಇಂಪ್ಯಾಕ್ಟ್ ಜನಗಳಿಗೆ ಸಿನಿಮಾ ಇಂಡಸ್ಟ್ರಿ ಮೇಲೆ ಏನು ಮಾಡ್ತಿದೆ ಅದು ಮುಖ್ಯ. ಸೊ ಕೌಂಟ್ಗೋಸ್ಕರ ಸಿನಿಮಾ ನಾನಂತೂ ಮಾಡಿಲ್ಲ, ಮಾಡೋದಿಲ್ಲ. ಆ್ಯಂಡ್ ನನ್ನ ಜರ್ನಿಲಿ ಮಧ್ಯೆ ಒಂದು ಟೂ ಇಯರ್ಸು ಕೊರೋನಾ ಅದಕ್ಕೆ ಇದಕ್ಕೆ ವೇಸ್ಟ್ ಆಯ್ತು ಬಿಟ್ಟರೆ ಮಿಕ್ಕಿದ್ದಲ್ಲಿ ನಾವು ಕೆಲಸ ಮಾಡ್ತಾನೆ ಇದ್ದೀವಿ. ಕೆಲವೊಂದು ಸಿನಿಮಾಸ್ ಚೆನ್ನಾಗಾಗುತ್ತೆ, ಕೆಲವೊಂದು ಸಿನಿಮಾಸ್ ಚೆನ್ನಾಗಾಗಲ್ಲ. So part of cinema journey ಅದು. ಎಲ್ಲ ಏನೋ ಮಿಸ್ಟೇಕ್ ಮಾಡಿರ್ತೀವಿ, ಅದಕ್ಕೆ ಆಗಿರಲ್ಲ. ಬಟ್ ನಂಬರ್ ಆಫ್ ಸಿನಿಮಾಸ್ಗಿಂತ ಕ್ವಾಲಿಟಿ ಸಿನಿಮಾಸ್ ಮಾಡಬೇಕು ಯಾವತ್ತೂ ಅಷ್ಟೇ. ಆಮೇಲೆ ಡೈರೆಕ್ಟ್ರಾಗಿ ನಮಗೆ ಒಂದು ಸಿನಿಮಾ ಅಂತ ತೊಗೊಂಡ್ಮೇಲೆ ಅದಕ್ಕೆ ಟೈಮ್ ಕೊಡಲೇಬೇಕು. ಅದಕ್ಕೆ ನಾನು ಪ್ರೊಡಕ್ಷನ್ ಪ್ಲ್ಯಾನ್ ಮಾಡಿದ್ದು. ಯಾಕಂದ್ರೆ ಒಂದು ಎರಡು ಮೂರು ಸಿನಿಮಾ ಮಾಡ್ಬೋದು ವರ್ಷಕ್ಕೆ. ಡೈರೆಕ್ಟರ್ ಆದರೆ ಆಗಲ್ಲ, ನಿಮ್ಗೆ ಫಸ್ಟಿಂದ ಎಂಡ್ವರೆಗೂ ಜರ್ನಿ ಇದ್ದೇ ಇರುತ್ತೆ. ಸೊ ನಿಮ್ಗೆ ಸ್ಕ್ರಿಪ್ಟಿಗೆ ಒಂದು ಮೂರು ನಾಲ್ಕು ತಿಂಗಳು ಬೇಕಾಗುತ್ತೆ, ಶೂಟಿಂಗ್ ಒಂದು ಮೂರು ನಾಲ್ಕು ತಿಂಗಳು, post production, release, publicity, cinema ಮುಗಿಯೋವರೆಗೂ ಇರಬೇಕಲ್ಲ. ಸೊ ಹತ್ತತ್ತ ಒಂದು ಒಂದೂವರೆ ವರ್ಷ ಆಗ್ಬಿಟ್ಟು ಹೋಗುತ್ತೆ ಅದಕ್ಕೆ. ಇನ್ನೊಂದು ಸಿನಿಮಾ ಸ್ಟಾರ್ಟ್ ಆಗ್ಬಿಟ್ಟು ಇನ್ನೊಂದು ಆರು ತಿಂಗಳು ಆಗುತ್ತೆ. ಸೊ ಹಂಗೆ ಟೈಮ್ ಹೋಗಿದೆ ಬಿಟ್ಟರೆ ಕೌಂಟು ಕೌಂಟ್ ಥರ ಸಿನಿಮಾಸ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಮುಂಚೆ ಇಪ್ಪತ್ತು ದಿನ ಮೂವತ್ತು ದಿನ ಸಿನಿಮಾ ಮುಗಿದೋಗೋದು, ಇಂಥ ದೊಡ್ಡ ಆರ್ಟಿಸ್ಟ್ ಇದ್ದರೆ ಮುಗಿದೋಗೋದು. ಇವಾಗ ಹಂಗಲ್ಲ, ಈಗ ಮಿನಿಮಮ್ ಒಂದು ಅರವತ್ತೆಪ್ಪತ್ತು ದಿನ ಶೂಟಿಂಗ್ ಆಗುತ್ತೆ, ಅಥವಾ ನೂರು ದಿನ ಆಗ್ಬೋದು, ನೂರೈವತ್ತು ದಿನ ಆಗ್ಬೋದು. ಸೊ ಇಯರ್ಸ್ ಟುಗೆದರ್ ಸಿನಿಮಾ ಆಗ್ತಿದೆ ಇವಾಗ. ಸೊ ಆಗಲ್ಲ, ಕೌಂಟ್ಗೋಸ್ಕರ ಸಿನಿಮಾ ಕಷ್ಟ.
ಸೊ ಹೊಂಬಾಳೆ, ಕೆ ಆರ್ ಜಿ ಎಲ್ಲ ಇವಾಗ ಅವರು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಾ ಜೊತೆಗೆ ಕಂಟೆಂಟ್ ಬೇಸ್ಡ್ ಸಿನಿಮಾಗೂ ಅವರು ಇದು ಮಾಡ್ತಾ ಇದ್ದಾರೆ, ಟೈಮ್ ಕೊಡ್ತಾ ಇದ್ದಾರೆ. ಸೊ ನಿಮ್ಮ ಪ್ರೊಡಕ್ಷನ್ ಹೌಸಿಂದ ಆ ಥರ ಎಕ್ಸ್ಪೆಕ್ಟ್ ಮಾಡ್ಬೋದಾ ಸರ್ ನಾವು ಕೂಡ?
ಖಂಡಿತ ಎಲ್ರಿಗೂ ಅದೇ ಇರುತ್ತೆ ಡ್ರೀಮ್, ಆ ಥರ ಆಗಬೇಕು ಅಂತೇಳಿ. ಈಗ ಸ್ಟಾರ್ಟ್ ಮಾಡಿದ್ದೀವಿ, ಸಿ ಮುಂದೆ ಏನಾಗುತ್ತೆ ನಮಗೂ ಗೊತ್ತಿಲ್ಲ. ಸ್ಟಾರ್ಟ್ ಮಾಡಿದ್ದೀವಿ. ಅದು ಕಂಟೆಂಟ್ ಸಿನಿಮಾಸು ಏನೋ ಅದು ನಾ ಹೇಳ್ತೀವಿ ಅಷ್ಟೇ, ಅದು ಹೇಳೋಕ್ಕೆ ಇದು ಕಂಟೆಂಟ್ ಸಿನಿಮಾ, ಇದು making cinema, basically cinema. So ಕೆಲವೊಂದು ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸು ಥಿಯೇಟ್ರ್ ಸಿನಿಮಾ ಆಗುತ್ತೆ. ಹಾರರ್ ಫಿಲಮ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ನಿಮಗೆ ಓ ಟಿ ಟಿಲಿ ನೋಡೋಕ್ಕಾಗಲ್ಲ. ಓ ಟಿ ಟಿ ಲೈಟ್ ಹಾಕ್ಕೊಂಡು ಹಾರರ್ ಫಿಲ್ಮ್ ನೋಡೋಕ್ಕಾಗಲ್ಲ. ಆ್ಯಕ್ಷನ್ ಸಿನಿಮಾಸ್ ಇರುತ್ತೆ, ಅದೆಲ್ಲ ನೀವು ಓ ಟಿ ಟಿಲಿ ಫಾರ್ವರ್ಡ್ ಮಾಡ್ಬಿಡ್ತೀವಿ. ಸೊ ಅದೆಲ್ಲ ಥಿಯೇಟ್ರಿಗೆ ಅಂತ ಸಿನಿಮಾ ಮಾಡಿರ್ತೀವಿ. ಇನ್ನು ಕೆಲವು ಥ್ರಿಲ್ಲರ್ಸ್ ಇರುತ್ತೆ, ಅದು ಓ ಟಿ ಟಿಲಿ ವರ್ಕ್ ಚೆನ್ನಾಗಾಗುತ್ತೆ. ಕಾಮಿಡಿ ಇರುತ್ತೆ, ಅದು ಓ ಟಿ ಟಿಲಿ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಬೇಸಿಕಲಿ ಸಿನಿಮಾ ಅಂತ ಮಾಡೋಕ್ಕೆ ಹೊರಡ್ತೀವಿ, ಅದು ಕೆಲವೊಂದು ಥಿಯೇಟ್ರಿಗೆ ಸೂಟ್ ಆಗುತ್ತೆ, ಕೆಲವೊಂದು ಓ ಟಿ ಟಿ. ಇವಾಗ ಹಂಗಾಗಿದೆ, ಜನ ಡಿಸೈಡ್ ಮಾಡ್ತಾರೆ, ನಾವು ಡಿಸೈಡ್ ಮಾಡೋದಕ್ಕಿಂತ ನನಗೆ ಸುತ್ತಮುತ್ತ ಇರೋ ಫ್ರೆಂಡ್ಸೇ ಈ ಒಂದು ಟ್ರೇಲರ್ ನೋಡ್ಬಿಟ್ಟು ಇದು ಓ ಟಿ ಟಿ ಸಿನಿಮಾ, ಇದು ಓ ಟಿ ಟಿ ನೋಡ್ಕೊಳ್ಳೋಣ ಅಂತ ಅವರು ಫಿಕ್ಸ್ ಆಗ್ತಿದ್ದಾರೆ. ಇದು ಥಿಯೇಟ್ರಲ್ಲೇ ಥಿಯೇಟ್ರಲ್ಲೇ ನೋಡ್ಬೇಕು ಈ ಸಿನಿಮಾ ಅಂತ ದೊಡ್ಡ budget cinemas, pan India cinemas ಬರ್ತದೆ, ಮೇಕಿಂಗ್ ಚೆನ್ನಾಗಿರೋದಿಲ್ಲ, ಅವರೇ ಡಿಸೈಡ್ ಮಾಡ್ತಾರೆ ಜನ. ಸೊ ಜನನೇ ಡಿಸೈಡ್ ಮಾಡ್ತಿರೋದ್ರಿಂದ ನಾವು ಏನು ಯಾವ ಥರ ಸಿನಿಮಾ, ಯಾವ ಥರ ಕತೆ ಚೂಸ್ ಮಾಡ್ತೀವಿ ಅದ್ರ ಮೇಲೆ ಹೋಗುತ್ತೆ. ಕೆಲವೊಂದು ಹಾರರ್ ಫಿಲಮ್ಸು, ಥ್ರಿಲ್ಲರ್ ಫಿಲಮ್ಸ್ ಎಲ್ಲ ಥಿಯೇಟ್ರಿಗೂ ಆಗುತ್ತೆ, ಕೆಲವೊಂದು ಬರೀ ಓ ಟಿ ಟಿಗೆ ಆಗುತ್ತೆ. ಸೊ ಆ ರೀತಿ ನಾವು ನಾವು ಅಡ್ಯಾಪ್ಟ್ ಮಾಡ್ಕೋಬೇಕು ಇವಾಗ.
ಸರ್, ಈ ಜರ್ನಿ ಖುಷಿ ಕೊಟ್ಟಿದೆಯಾ ಸರ್?
ಏ ಡೆಫಿನೆಟ್ಲಿ ಖುಷಿ ಅನ್ನೋದಕ್ಕಿಂತ ನಿಮಗೆ ಇವಾಗ ನಾನು ಎಲ್ಲ ಜಾಬು ಮಾಡಿದ್ದೆ, ಈ ಸಿನಿಮಾನೂ ಮಾಡ್ತೀನಿ. ಜಾಬಲ್ಲಿ ನಿಮಗೆ ಸೆಕ್ ಸೆಕ್ಯೂರಿಟಿ ಇರುತ್ತೆ, ಒಂದು ಸೇಫ್ಟಿ ಇರುತ್ತೆ. ಬಟ್ ಸಿನಿಮಾದಲ್ಲಿ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನಿಮಗೆ ಓಕೆ, ನಾನು ಏನು ಅಂದ್ಕೊಂಡು ಅದು ಮಾಡ್ತೀನಪ್ಪ ಲೈಫಲ್ಲಿ, ಆ ಜರ್ನಿ ಹೆಂಗೆ ಅಪ್ಸ್ ಆ್ಯಂಡ್ ಡೌನ್ಸ್ ಎಲ್ಲ ಇದ್ದೇ ಇದೆ, ಎಲ್ಲ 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 ಜರ್ನಿ ಥರನೇ. ಬಟ್ ನಾವು ಅಂದ್ಕೊಂಡಿದ್ದು ಮಾಡ್ತೀವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಬಿಟ್ಟರೆ ಸ್ಟ್ರಗಲ್ ಅಂತೂ ಆ್ಯಸ್ I told you ಅವಾಗಿಂದ ಇವಾಗವರೆಗೂ ಇದೆ. ಆವಾಗ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದಾಗ ನಾವು ಚಿತ್ರಾನ್ನ ತಿಂತಿದ್ವಿ, ಅದೇ ಸ್ಟ್ರಗಲ್ ಅವಾಗ. ಈಗ ಒಳ್ಳೆ ಸಿನಿಮಾ ಮಾಡೋ struggle. So struggle is there.
ಹೆಂಗೆ ಸರ್ ಸಕ್ಸಸ್ನ ಡಿಫೈನ್ ಮಾಡ್ತೀರಾ ನೀವು?
ಮೇಡಮ್, ನನಗೆ ಒಂದು ಸಿನಿಮಾ ಮಾಡಿ ನಾನು ಅಂದ್ಕೊಂಡಿದ್ದು ಸ್ಕ್ರೀನ್ ಮೇಲೆ ತೊಗೊಂಬಂದು ಅದನ್ನು ನಾಲ್ಕು ಜನ ನೋಡ್ತಾರೆ ಅಂದರೆ ಅದೇ ಸಕ್ಸಸ್ ನನಗೆ. ಅದು ಎಷ್ಟು ದೊಡ್ಡ ಜ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ಯಾರೂ ಹೇಳೋಕ್ಕಾಗಲ್ಲ. ಅಟ್ಲೀಸ್ಟ್ ನಾವು ಅಂದ್ಕೊಂಡಿದ್ದು ಸ್ಕ್ರೀನ್ ಮೇಲೆ ಬರ್ತಿದ್ಯಾ, ಎಲ್ಲೋ ನನ್ನ ಕಾರ್ನರ್ ಅಥವಾ ಮೈಂಡಲ್ಲಿ ಇದ್ದಿದ್ದ ಕತೆ ಒಂದು ಒಂದು ರೂಪ ತೊಗೊಂಡು ಆನ್ ಸ್ಕ್ರೀನ್ ಬರ್ತಿದೆ, ಅದೊಂದು ಜನ ನೋಡ್ತಿದ್ದಾರೆ, ಅದು ನನಗೆ ಅಷ್ಟು ಅಲ್ಲೇ ಅಲ್ಲಿಗೆ ಸಕ್ಸಸ್ ಅದು. ಅದು ಎಷ್ಟು ಜನ ನೋಡ್ತಾರೆ, ಅದು ಇನ್ನೂ ಎಷ್ಟು ಜನಕ್ಕೆ ರೀಚ್ ಆಗುತ್ತೆ, ಎಷ್ಟುವರೆಗೂ ಹೋಗುತ್ತೆ, ಅದೆಲ್ಲ ಗೊತ್ತಿಲ್ಲ. ಅದು ಆ್ಯಸ್ ಅ ಪ್ರೊಡ್ಯೂಸರ್ ಹೇಳಬೇಕು ಅಂದರೆ ಅವ್ರಿಗೆ ಸಕ್ಸಸ್ ಅಂತ ಹೇಳ್ಬೋದು ಅದು. ಬಟ್ ಆ್ಯಸ್ ಅ ಡೈರೆಕ್ಟರ್ ನನಗೆ ನಾನು ಅಂದ್ಕೊಂಡಿದ್ದ ಕತೆ ಸಿನಿಮಾ ಮೇಲೆ ಬಂತು, ಅದನ್ನು ಜನ ನೋಡ್ತಿದ್ದಾರೆ ಅಷ್ಟೇ, ಅದು ಅದೇ ಸಕ್ಸಸ್ಸು. ಅದು ಬಿಟ್ಟರೆ ಅದನ್ನು ಬಿಟ್ಟು ಇನ್ನೊಂದು ಸಿನಿಮಾ ಮಾಡಬೇಕು, ಆ ಕಥೆನ ಜನ ನೋಡ್ಬೇಕು, ಆವಾಗ ಅದ್ರ ಸಕ್ಸಸ್ಸು. ಸೊ ಈ ಹೊರಗಡೆ ಕಮರ್ಷಿಯಲ್ ಆಗಿ ಅಥವಾ ಎಕನಾಮಿಕಲ್ ಆಗಿ ಏನು ಹೇಳ್ತೀವಿ, ಅದು ಅದೇನಂದರೆ ಅದು ನಂಬರ್ಸ್ ಕೇಳೋಕೆ ಚೆನ್ನಾಗಿರುತ್ತೆ, ಬಿಟ್ಟರೆ ಸ್ಯಾಟಿಸ್ಫ್ಯಾಕ್ಷನ್ ಅಷ್ಟು ಕೊಡಲ್ಲ. ಸೊ ಇದು ಕೊಡೋಷ್ಟು ಕೊಡಲ್ಲ. ನಮ್ಮ ಸಿನಿಮಾ ಥಿಯೇಟ್ರಲ್ಲಿದೆ, ಜನ ನೋಡ್ತಿದ್ದಾರೆ, ಅದೇ success.
Sir, thank you so much sir, ಇಷ್ಟೊತ್ತು ಮಾತಾಡೋದಕ್ಕೆ ಖುಷಿ ಆಯಿತು. ಸೊ ನಿಮ್ಮ ಹೊಸ ಪ್ರಾಜೆಕ್ಟಿಗೆ ಕೂಡ all the best sir.
Thank you, thank you madam, thank you so much.